ಮಂತ್ರಿಗಳು ಇವತ್ತು ಸಭೆಯನ್ನು ಕರೆದಿದ್ರು. ಆ ಸಭೆಗೆ ನಾನು ಹೋಗಬೇಕಾಗಿತ್ತು. ನಾನು ಸಂಡೂರು ಕಾರ್ಯಕ್ರಮ ಮತ್ತು ಬಿಜಾಪುರ ಕಾರ್ಯಕ್ರಮದಿಂದ ನಾನು ಮುಖ್ಯಮಂತ್ರಿಗಳಿಗೆ ಪರ್ಮಿಷನ್ ತೊಗೊಂಡು ನಾನು ಹೋಗೋದು ಸಾಧ್ಯ ಆಗಿಲ್ಲ. ಎಲ್ಲ ಸೆಕ್ರೆಟ್ರಿ ಅವರು, ಸಿ ಅವರೆಲ್ಲ ಹೋಗಿದ್ದರು, ರೆವೆನ್ಯೂ ಮಿನಿಸ್ಟರ್ ಅವರು ಇದ್ದರು. ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ತೊಗೊಂಡಿದ್ದಾರೆ, ಒಂದು ವರ್ಷದಲ್ಲಿ ಯಾರ್ಯಾರು ನೋಟಿಸ್ ಕೊಟ್ಟಿದ್ದಾರೆ ಆ ನೋಟಿಸ್ ಎಲ್ಲ ವಿಡ್ರಾ ಮಾಡೋದು, ಆಮೇಲೆ ರೀಕನ್ಸಿಡರ್ ಮಾಡೋದು ನೋಡೋದು ಅಂತ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನೋಟಿಸ್ಗಳನ್ನು ವಾಪಸ್ ತೊಗೊಳ್ಳೋದು ಅಂತ ತೀರ್ಮಾನ ಮಾಡಿದ್ದಾರೆ.
ಎಲ್ಲಿದೆ ಅಲ್ಲ. ಅಲ್ಲ, ತಮ್ಮನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಮಾಡಲಿ, ಸಂತೋಷ. ಹೈಲೈಟ್ ಮಾಡ್ತಾ ಇದ್ದಾರೆ. ಪಬ್ಲಿಸಿಟಿ ಸುಮ್ಮ ಸುಮ್ಮ ಸಿಕ್ ಕೊಡ್ತಾವ್ರಲ್ಲ ಅವರೇ. ಈಗ ಇಡೀ ದೇಶಕ್ಕೆ ಜಮೀರ್ ಅಹಮದ್ ಖಾನ್ ಯಾರು ಅಂತ ತೋರಿಸ್ಕೊಡ್ತಾ ಇದ್ದಾರೆ ಬಿ ಜೆ ಪಿಯವರು. ಪಬ್ಲಿಸಿಟಿ ಪುಗಟಾಗಿ ಪಬ್ಲಿಸಿಟಿ ಇರುತ್ತೆ ನಿಮಗೆ.
ಅಲ್ಲ, ದೇಶದ್ರೋಹಿ ಕೂಡ ಅಂತ ಇದ್ದಾರೆ.
ಅಲ್ಲ, ಅವರು ಪುಗಟ್ ಪುಗಟಾಗೆ ಪಬ್ಲಿಸಿಟಿ ಸಿಗ್ತಾ ಇದೆ.
ಅಲ್ಲ, ದೇಶದ್ರೋಹಿ ಜಮೀರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಏನಕ್ಕೆ ದೇಶದ್ರೋಹಿ ದೇಶದ್ರೋಹಿ ಅಂತ ಏನು ಕೆಲಸ ಮಾಡಿದ್ದೀವಿ? ದೇಶದ್ರೋಹಿ ಏನಂತ ಕೆಲಸ ಮಾಡಿದ್ದೀವಿ? ಈಗ ಮಾನ್ಯ ಮುಖ್ಯಮಂತ್ರಿಗಳು, ಸೊ ಮಾಜಿ ಮಾಜಿ ಮುಖ್ಯಮಂತ್ರಿ ಸ ಬಸವರಾಜ ಬೊಮ್ಮಾಯಿ ಅವರೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸವಣೂರಲ್ಲಿ ಒಂದು ವಕ್ಫ್ ಬೋರ್ಡ್ ಸಭೆಗೆ ಹೋಗಿ ಅವರೇ ಹೇಳ್ತಾರೆ, ನನ್ನ ವಿಡಿಯೋ ತೋರಿಸಿ ಲಕ್ಷ್ಮೀನಾರಾಯಣ ಏ ಕೊಡಿಯೋದು ಅವರೇ ಹೇಳ್ತಾರೆ. ಯಾರು ಮಾನ್ಯ ಬಸವರಾಜ ಬೊಮ್ಮಾಯಿ ಮೊದಲೇ ಕೇಳ್ಕೊಳ್ಳಿ ಅವ್ರು ಏನಂತಾರಂತ.
कॉम्प्रोमाइज नहीं होना। अगर कॉम्प्रोमाइज हुआ तो हम कुछ नहीं कर सकते, ऊपर वाले देखता रहते। जो खुदा का प्रॉपर्टी है वो लूट गया तो और आप बंद करके बैठे तो लूटने वाले से ज्यादा आप मुझे जाते हो।
ಖುದಾಕೆ ಅಂದರೆ ಗೊತ್ತಾ, ಅಲ್ಲಿನ ಪ್ರಾಪರ್ಟಿ ಅಂತ
पिछले बरस में more than two thousand crores Waqf property ಖಾಸಗಿಯವರ ಹೆಸರಿನಲ್ಲಿ ಆಗಿಬಿಟ್ಟಿದೆ. ಎಲ್ಲಿವರೆಗೂ ಪೂರ್ಣ ಎಷ್ಟು ಒಂದೊಂದು ಇಂಚು ಆ ಪ್ರಾಪರ್ಟಿ ವಾಪಸ್ ಬರೋದಿಲ್ವೋ ಅಲ್ಲಿವರೆಗೂ ನೀವು ಸುಮ್ಮನೆ ಕೂತ್ಕೊಬಾರ್ದು, ನಾವು
ಅಲ್ಲಿ ಅವರೇ ಹೇಳ್ತಾರೆ.
ಓಕೆ,
ಇದು ಅಲ್ಲಿ ಹೇಳ್ರಿ ಇಲ್ಲಿ, ಅದು ಅಲ್ಲೊಂದು ಪ್ರಾಪರ್ಟಿ, ಅವ್ರ ಅಲ್ಲೊಂದು ಪ್ರಾಪರ್ಟಿ ಇದು.
ಇದ್ರ ಬಗ್ಗೆ ಜಾಗೃತಿ ಆಗ್ಬೇಕು ಸಮುದಾಯ.
ಒಂದು ಇಂಚು ನೀವು ಯಾರು ಸುಮ್ ಕೂರಬಾರ್ದು.
ನಾವೇನ್ ಯಾರ್ದು ಏನು ಬೇರೆ ಕೇಳ್ತಾ ಇಲ್ಲ, ನಮ್ಮ ಪ್ರಾಪರ್ಟಿ ನಮಗ್ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಅಲ್ವಾ?
ಎಲ್ಲ ಪ್ರಾಪರ್ಟಿ ಯಾರ್ಯಾರು ಎನ್ಕರೇಜ್ ಮಾಡಿದ್ದಾರೆ ವಾಪಸ್ ತೊಗೊಳ್ಬೇಕಂತ ಯಾರು ಹೇಳಿದ್ದಾರೆ? ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಮನೆ ಬಸವರಾಜ ಬೊಮ್ಮಾಯಿ ಅವರೇ ಹೇಳಿರೋದು ಇದು.
ನೀವು ಅದನ್ನ ಹೆಂಗ್ ರಿಕವರಿ ಮಾಡ್ತೀರಿ?
ಈಗ ಉಲ್ಟಾ ಹೊಡಿತಾವ್ರೆ, ಏನು ಮಾಡ್ತೀರಾ ಅಂಥವ್ರನ್ನ? ಈಗ ಅಂಥವ್ರನ್ನ ಏನು ಮಾಡ್ತೀರಾ? ಈಗ ಒಂದು ನಿಮಿಷ, ನನ್ನ ಮಾಧ್ಯಮ ಸ್ನೇಹಿತರಿಗೆ ಒಂದು ಹೇಳೋದು, ಈ ವಫ್ ಅಂದರೆ ಭಾಳ ಜನಗಳು ತಲೆಯಲ್ಲಿ ಏನಿದೆ ಅಂದರೆ, ವಫ್ ಅಂದರೆ ಸರ್ಕಾರಿ ಕೊಟ್ಟಿದೆ, ಸರ್ಕಾರಿ ಕೊಟ್ಟಿದೆ ಅಂತ ಅಲ್ಬಿಟ್ಟು ಎಲ್ಲ ಒಂದು ಕಡೆ ಇದೆ. ಈಗ ನಮ್ಮ ಟೋಟಲ್ ವಫ್ ಆಸ್ತಿ ಇರೋದು ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು. ಒಂದು ಇಂಚು ನಾವು ವಫಿಗೆ ತೊಗೊಂಡಿಲ್ಲ, ಮಶಾನ ಖಬ್ರಸ್ಥಾನಕ್ಕೆ ತೊಗೊಂಡಿದ್ವಿ. ಹಿಂದಿನ ಮುಖ್ಯಮಂತ್ರಿ ಇರುವಾಗ ಸಿದ್ದರಾಮಯ್ಯ ಅವರು ಒಂದು ಆದೇಶ ಮಾಡಿದ್ದಾರೆ, ಬರೀ ಖಬ್ರಸ್ಥಾನಕ್ಕಂತಲ್ಲ, ಹಿಂದೂ ಮಶಾನಕ್ಕೆ ಎಲ್ಲನ ಜಾಗ ಬೇಕಾದರೆ ಜಾಗ ಕೊಡಬೇಕು, ಕ್ರಿಶ್ಚಿಯನ್ ಮಶಾನಕ್ಕೆ ಎಲ್ಲನ ಜಾಗ ಬೇಕಾದರೆ ಜಾಗ ಕೊಡಬೇಕು, ಮುಸಲ್ಮಾನ್ಗೆ ಖಬ್ರಸ್ಥಾನ ಎಲ್ಲನ ಜಾಗ ಇದ್ದರೆ ಖಬ್ರಸ್ಥಾನಕ್ಕೆ ಕೊಡಬೇಕಂತ ಎರಡು ಸಾವಿರದ ಹದಿನಾರು ಆದಮೇಲೆ ಖಬ್ರಸ್ಥಾನಕ್ಕೆ ತೊಗೊಂಡಿದ್ದೀವಿ ನಾವು, ಖಬ್ರಸ್ಥಾನಕ್ಕೆ ತೊಗೊಂಡಿದ್ದೀವಿ ಎಲ್ಲ.
ಸರಿ.
ಅದು ಬಿಟ್ಟು ವಫ್ಗೆ ಒಂದು ಇಂಚು ನಾವು ಆಸ್ತಿ ತೊಗೊಂಡಿಲ್ಲ. ಆಮೇಲೆ ಸ್ಪೆಷಲಿ ರೈತರ ಆಸ್ತಿ ಯಾರನ್ನ ತೊಗೊಳಕ್ಕೆ ಸಾಧ್ಯನ್ರಿ? ಅವ್ರ
ಮತ್ತೆ ಹೆಂಗ್ ಬಂತ್ ಸರ್
ಅಲ್ಲ, ಈಗ
ಅನ್ನ ಒಂದು ನಿಮಿಷ ಒಂದು ನಿಮಿಷ ಕೇಳಿ ನಾನು ಕಂಪ್ಲೀಟ್ ಮಾಡ್ಕೊಡಿ.
ಪಾಣಿನಲ್ಲಿ? ಓಕೆ.
ನೀವೇ ಮಧ್ಯದಲ್ಲಿ ನಾನು ಏನು ಹೇಳ್ತೀನಿ ನಾನು?
ಓಕೆ ಓಕೆ ಓಕೆ.
ಓಕೆ, ಹೇಳಿ ಹೇಳಿ ಹೇಳಿ.
ಅದು ಅನ್ನದಾತರು, ಅವರು ಅನ್ನ ಕೊಡ್ತಾರೆ, ಅನ್ನದಾತರು. ರೈತರ ಜಾಗ ಯಾರನ್ನ ತಗೊಳಕ್ಕೆ ಸಾಧ್ಯನಾ? ಆಮೇಲೆ ಫಸ್ಟ್ ಆರೋಪ ಏನು ಮಾಡಿದ್ರು ಬಿ ಜೆ ಪಿಯವರು, ಇದು ಒಂದು ಎಲ್ಲ ಬಿಜಾಪುರಲ್ಲಿ ಒಂದು ಊರೇ ಊರಲ್ಲೇ ಸಾವಿರದ ಇನ್ನೂರು ಎಕರೆ ವಾಪಸ್ ವಫ್ಗೆ ಮಾಡ್ಕೊಂಡು ರೈತರ ಜಾಗ ವಾಪಸ್ ಮಾಡಕ್ಕೆ ಹೊರಟವ್ರೆ ವಫ್ ಅವರು ಅಂತ ಹೇಳಿದ್ದಾರೆ. ಅಲ್ಲಿರೋದು ವಫ್ ಆಸ್ತಿ ಇರೋದೇ ಹನ್ನೊಂದು ಎಕರೆ. ಆಮೇಲೆ ಯಾರ್ದನ ಆಸ್ತಿ ಹೆಂಗೆ ಮಾಡೋಕ್ಕೆ ಸಾಧ್ಯ? ಈಗ ಯಾರ್ದನ ಆಸ್ತಿ, ನಿಮ್ಮ ಆಸ್ತಿ ನಾನು ಮಾಡ್ಕೊಳ್ಳೋಕೆ ಸಾಧ್ಯನಾ? ಅದಕ್ಕಂತ ಕಾನೂನು ಇರಲ್ಲ. ಆಯ್ತು, ನಾನು ಅಧಿಕಾರ ಇರ್ಬೋದು, ನಾನು ಮಂತ್ರಿ ಆಗಿರ್ಬೋದು, ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟ ತಕ್ಷಣ ನಿಮ್ಮ ಆಸ್ತಿನ ನಮ್ಮ ಹೆಸರು ಆಸ್ತಿಯಲ್ಲಿ ಮಾಡೋಕ್ಕೆ ಸಾಧ್ಯನಾ? ಇಷ್ಟು ಅರ್ಥ ಮಾಡು, ಸಾಮಾನ್ಯ ಜನ ಅರ್ಥ ಮಾಡ್ಕೊಬೇಕು.
ಅಲ್ಲ, ಮತ್ತೆ ಈಗ ರೈತರ ನೋಟಿಸ್ ಎಲ್ಲ ಹೇಗೋಯ್ತು ಅಂತ ಈಗ?
ಇವರು ಬರೇ ಬಿ ಜೆ ಪಿಯವರು, ಅವ್ರು ಯಾವುದು ಇಶ್ಯೂ ಇಲ್ಲ. ಇದು ಜ ಜನಗಳಿಗೆ ದಾರಿ ತಪ್ಪಿಸ್ತಾರೆ. ಜೈ ಮಾಡಿ ಜನ ಅವ್ರ ಮಾತಿಗೆ ದಾರಿ ತಪ್ಪಕ್ಕೆ
ಸರ್,
ವಕ್ಫ್ ಬೋರ್ಡ್
ಹೋಗ್ಬೇಡಿ.
ಈಗ ಕಲಬುರಗಿನಲ್ಲಿ ಕೂಡ
ಜನ ಅವ್ರ ಸಮುದಾಯದ ಜನರನ್ನೇ ಅದು ಉದ್ಧಾರ ಮಾಡೋಕ್ಕೆ ವಕ್ಫ್ ಬೋರ್ಡ್ ಇರೋದು. ಆದ್ರೆ ಅದು ವಕ್ಫ್ ಬೋರ್ಡಲ್ಲಿ ಪ್ರಾಪರ್ಟಿನ ಆದಷ್ಟು ಜನ ಮುಸ್ಲಿಮ್ಸ್ ಅವ್ರಿಗೆ ಅವ್ರಿಗೆ ಪರ್ಸನಲ್ ಬರ್ತದೆ, ಅವ್ರ ರೈತರಿಗೆ ಕೂಡ ಪಾಣಿಯಲ್ಲಿ ಬಂದಿದೆ ಅಂತ.
ಇಲ್ಲ, ನಾನು ಹೇಳ್ತೀನಿಲ್ಲ, ಈಗ ಟೋಟಲ್ ಇವ್ರು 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 ಏನು ಮಾಡಿದ್ದಾರೆ ಗೊತ್ತಾ? ಈಗ ನಮ್ಗೆ ಹುಷಾರು ಮಾಡಿದ್ದಾರೆ. ಈಗ ಟೋಟಲ್ ನಾನು ಹೇಳ್ದೆಲ್ಲ, ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆದಲ್ಲಿ ನಮ್ಮ ಕೈಯಲ್ಲಿರೋದೇ ಇಪ್ಪತ್ತ್ಮೂರು ಸಾವಿರ ಎಕರೆ, ಎಂಬತ್ನಾಲ್ಕು ಸಾವಿರ ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದರಲ್ಲಿ ನೈಂಟಿ ಪರ್ಸೆಂಟ್ ಮುಸಲ್ಮಾನೇ, ನೈಂಟಿ ಪರ್ಸೆಂಟ್ ಮುಸಲ್ಮಾನ್ಗಳೇ, ಟೆನ್ ಪರ್ಸೆಂಟೇ ಬೇರೆ ಹಿಂದೂ, ಪಾಪ ಹಿಂದೂ ಸಮಾಜದವರು ಬೇರೆ ಟೆನ್.
ಓಕೆ ಹಾಂ
ಅದೇ ಥರ ಮುಜ್ರಾಯದಲ್ಲಿ ಮೂವತ್ತೆಂಟು ಸಾವಿರ ಎಕರೆ ಇದೆ, ಅದರಲ್ಲಿ ಎಂಟುನೂರು ಎಕರೆ ಮುಜ್ರಾದಲ್ಲೂ ಎನ್ಕ್ರೋಚ್ಮೆಂಟ್ ಇದೆ. ಹಾಗಾಗಿ ವಫಲ್ಲಿ ಜಾಸ್ತಿ ಎನ್ಕ್ರೋಚ್ಮೆಂಟ್ ಆಗಿರೋದು ಮುಸಲ್ಮಾನ್ದೇ, ಮುಸಲ್ಮಾನವರೇ ಜಾಸ್ತಿ ಇರೋದು.
ಅಲ್ಲ
ಸರ್, ಈಗ
ಹಾಗಾಗಿ ನಾವು
ಈಗ
ರೈತರು, ಅವರು ರೈತರು.
ಸರ್
ಯಾರಿಗೂ ತೊಂದರೆ ಕೊಡೋಕ್ಕೆ ನಮಗೆ ಇಷ್ಟ ಇಲ್ಲ.
ಸರ್
ಹಾಂ,
ಅಲ್ಲ
ಆಯಿತು, ತಾವು ತೊಂದರೆ ಕೊಡೋಕೆ ಇಷ್ಟಪಡೋದಿಲ್ಲ, ಓಕೆ ಸರ್, ಒಳ್ಳೇದು. ಈಗ ಇದುವರೆಗೂ ಕೆಲವು ರೈತರದು ಮತ್ತು ಬೇರೆ ಬೇರೆ ಜಮೀನಲ್ಲಿ ವಕ್ಸ್ ಅಂತ ಕಾಲಮ್ ನಂಬರ್ ಲೆವೆನ್ನಲ್ಲಿ ವಕ್ಫ್ ಬೋರ್ಡ್ ಅಂತ ಹೆಸರು ಬರ್ತಿತ್ತು. ಈಗ ಅದನ್ನು ಸಿ ಎಂ ಅವರು ಕೈ ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಿಜಾಪುರದಿಂದ ಅದು ಶುರು ಕೂಡ ಆಗಿದೆ. ಇದು ತಮಗೇನಾದರೂ ಹಿನ್ನಡೆ ಅಂತ ಅನ್ಸುತ್ತಾ ಅಂತ?
ಏನು ಹಿನ್ನಡೆ ಇಲ್ಲ, ರೈತರು ಕೊಡೋಕೆ ನಮಗೂ ಖುಷಿಯಾಗಿ ಕೊಡ್ತೀವಿ ನಡೀ ನಾವು.
ಅಲ್ಲ.